ನಮಸ್ಕಾರ ರೀ ನಮ್ಮ ಸೇಡಂ ಮಂದಿಗೆಲ್ಲ. ತಾವು ಈಗ ಅಲ್ಲಿ ಹಿಂದ್ಗಡೆ ಏನು ನೋಡ್ತಾ ಇದ್ದೀರಾ, ನಮ್ಮ ಮಾನ್ಯಖೇಡದ ರಾಷ್ಟ್ರಕೂಟರ ರಾಜಧಾನಿ ಮಳಖೇಡ್ನಲ್ಲಿರ್ತಕ್ಕಂಥ ಸೇತುವೆ. ನಾನು ಹೊಸ ಸೇತುವೆ ಮೇಲಿಂದ ವಿಡಿಯೋ ಮಾಡ್ತಾ ಇರ್ತೀನಿ ನೋಡಿ. ಆ ಹಳೆ ಸೇತುವೆ ಮೇಲ್ಗಡೆಯಿಂದ ಯಾವ ರೀತಿ ನೀರು ಉಕ್ಕಿ ಹರಿತಾ ಇರುತ್ತೆ. ಈ ನದಿ ನೋಡಿ, ನಮ್ಮ ಭಾಗದಲ್ಲಿ ಇರ್ತಕ್ಕಂಥ ಕಾಗಿಣಾ ನದಿ. ಮಳೆ ಹೆಚ್ಚಾದ ವರ್ಷವೆಲ್ಲ ಇದೇ ರೀತಿ ತುಂಬಿ ಹರಿತಾ ಇರುತ್ತೆ. ನೋಡ್ತಾ ಇರ್ಬೋದು ತಾವು. ಈಗ ಅಲ್ಲಿ ತಾವು ಏನ್ ನೋಡ್ತಾ ಇದ್ದೀರಾ, ಶ್ರೀ ಜಯತೀರ್ಥರ ಮೂಲ ಬೃಂದಾವನ ಸನ್ನಿಧಿ ಮಳಖೇಡ್ ಯಾವ ರೀತಿ ಜಲಾವೃತವಾಗಿರುತ್ತೆ. ಮಳೆ ಹೆಚ್ಚಾದಾಗಲೆಲ್ಲ ಇದೇ ರೀತಿ ಆಗುತ್ತೆ. ಮುಂದೆ.